ತುಂಬ ತಲೆನೋವು, ಏನು ಮಾಡೋಣ?
ಬಲವಂತ ನಾನು ಕ್ಷಣದಲ್ಲಿ ಸೋಲಿಸುವೆನು. ಕಟ್ಟಿದ ಮೂಗಿನಿಂದ ಬಳಲುತ್ತಿದ್ದೀರಾ? Vicks inhaler ಇದು ಕಟ್ಟಿದ ಮೂಗಿನಿಂದ ತಕ್ಷಣ ಆರಾಮ ನೀಡುತ್ತೆ, ಎಲ್ಲಿಯೂ ಯಾವಾಗಲೂ.
ತುಂಬ ತಲೆನೋವು ಜೊತೆಗೆ ಮೂಗನ್ನು ತುಂಬ ಬ್ಲಾಕ್ ಆಗಿದೆ. ಇದರೊಳಗೆ ಏನಿರ್ಬೋದು ಯಾವ ನೋಡೋಣ, ಇದರೊಳಗೆ ಏನಿದೆ ಅನ್ನೋದನ್ನು ನೋಡೋಣ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮಿತ್ರ mahesh. ನೀವು ನೋಡ್ತಿದ್ದೀರ SAVI NENAPU mahesh YouTube channel. ಇವತ್ತು ಯಾವ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅನ್ನೋದಾದರೆ ನೋಡ್ತಿರ್ಬೋದು, ಇದರೊಳಗೆ ಏನಿರ್ಬೋದು ಎಕ್ಸ್ಪೆರಿಮೆಂಟ್ ಮಾಡಿ ನೋಡೋಣ. What is inside? ತುಂಬಾ ಒಂದು ಕುತೂಹಲಕಾರಿಯಾಗಿರ್ತಕ್ಕಂಥ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಇದರೊಳಗೆ ತುಂಬಾ ಒಂದು ಏನೇನಿರ್ಬೋದು ಅಂದಾಜು, ನನಗನ್ಸಿದ ಮಟ್ಟಿಗೆ ಏನೋ ಒಂದು ಕೆಮಿಕಲ್ ಇರ್ಬೋದು ಅಥವಾ ಸಮಥಿಂಗ್ ಸಮಥಿಂಗ್ ಏನಾದರೂ ಇರ್ಬೋದು. ನೋಡೋಣ ಇದರೊಳಗೆ ಏನಿದೆ ಅನ್ನೋದನ್ನು ಇವತ್ತು ಈ ಒಂದು ವಿಡಿಯೋ ಮುಖಾಂತರ ನೋಡ್ಕೊತ ಹೋಗೋಣ. Is closed. ಇದೇ ಫ್ರೆಂಡ್ಸ್ ಮೇನ್ ಪಾಯಿಂಟ್ ಇದೆ. ಇದರೊಳಗೆ ಏನೂ ಇಲ್ಲ. ಇದೇನು ಇರೋದು ಟಾಟಾಡ. ಇದರೊಳಗೆ ಏನೂ ಇಲ್ಲ. ಒಂಥರ ಸ್ಪಂಜ್ ಥರ ಇದೆ ಇದು, ಸ್ಪಂಜ್ ಥರ ಇದೆ ಇದು. ಇದರೊಳಗೆ ಓ ಮೈ ಗಾಡ್, ಇದ್ರದ್ದು ಸ್ಮೆಲ್ಲು ತುಂಬಾನೇ ಇದೆ ಇದ್ರ ಇದರೊಳಗೆ. ಇಷ್ಟೇ ಫ್ರೆಂಡ್ಸ್. Vicks inhaler ಇದರೊಳಗೆ ಇರ್ತಕ್ಕಂಥ ಒಂದು ನೆಗಡಿಗೆ ಮೂಗು ಹೆಪ್ಪಾಗಿದ್ನಪ್ಪ ಅಂತಂದ್ರೆ ಈ ಒಂದು ಮೆಡಿಸಿನ್ ಯೂಸ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಂದು ಕಡಿಮೆ ಆಗುತ್ತೆ. Vicks ಇನ್ಹೇಲರ್ನ ಒಳಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಮೆಡಿಸನ್ನು ಲಭ್ಯವಾಗಿದೆ. ಸೊ ಗೈಸ್, ಇದಾಗಿತ್ತು ನಿಮ್ಮ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye.